ರಾಮಾಯ ರಾಮಭದ್ರಾಯ.
ಅಯ್ಯಪ್ಪನ ಆಂಜನೇಯ ಸ್ವಾಮಿ, ಆ ಶ್ರೀರಾಮಚಂದ್ರ ಎಲ್ಲರಿಗೂ ಆಶೀರ್ವಾದ ಕೊಟ್ಟು.
ಆಯುರ್ದಾಗ್ನೇ ಅವಿಶೋಷಾಣೋ ವ್ರತಪ್ರತೀಕೋ.
ಸುಮಾರು ಸಾವಿರಾರು ಜನ ಸೇರಿದ್ರು ಈ ಗ್ರಾಮದಲ್ಲಿ.
ಶ್ರಾವಣ ಮಾಸ ಮತ್ತು ಹನುಮಾನ್ ಜಯಂತಿ.
ಈ ಸಮಾಜದ ಆದರ್ಶ ಪುರುಷ ಪ್ರಭು ಶ್ರೀರಾಮಚಂದ್ರನ ಜನ್ಮದಿನ ಇಂದು ಇಂದು ದೇಶದಾದ್ಯಂತ ಶ್ರೀರಾಮನವಮಿಯನ್ನ ಅದ್ದೂರಿಯಾಗಿ ಆಚರಿಸಲಾಗುತ್ತಿದೆ. ಅಂತೆಯೇ ನಾಡಿನಾದ್ಯಂತ ಎಲ್ಲ ಪ್ರಭು ಶ್ರೀರಾಮಚಂದ್ರನ ಮಂದಿರಗಳಲ್ಲಿ ವಿಶೇಷವಾದಂತಹ ಪೂಜೆಗಳು, ಲೋಕ ಕಲ್ಯಾಣಾರ್ಥಕವಾಗಿ ವಿಶೇಷ ಹೋಮ ಯಜ್ಞಗಳು ಕೂಡ ನಡೆಯುತ್ತಿವೆ. ಅಂತೆಯೇ ಬೆಂಗಳೂರು ದಕ್ಷಿಣದ ಹೆನ್ನಾಗರದಲ್ಲಿ ನೆಲೆಸಿರುವಂತಹ ಇಷ್ಟಾರ್ಥ ಸಿದ್ಧಿ ಅಭಯಾಂಜನೇಯ ದೇಗುಲದಲ್ಲಿ ಶ್ರೀರಾಮನವಮಿ ಅದ್ದೂರಿಯಾಗಿ ಆಯೋಜನೆಗೊಂಡಿತ್ತು. ವಿಶೇಷವಾದಂತಹ ಪೂಜೆಗಳು ಬೆಳಗಿನಿಂದಲೂ ಕೂಡ ಸಾಗಿದ್ದವು. ಭಗವಂತನಿಗೆ ವಿಶೇಷವಾದಂತಹ ವಿವಿಧ ಪುಷ್ಪಗಳಿಂದ ಅಲಂಕಾರವನ್ನ ಮಾಡಲಾಗಿತ್ತು. ದೇಗುಲದ ಟ್ರಸ್ಟಿ ಆಗಿರುವಂತಹ ರಮೇಶ್ ಅವರ ನೇತೃತ್ವದಲ್ಲಿ ವಿಶೇಷವಾದಂತಹ ಪೂಜೆಗಳು ಬೆಳಗಿನಿಂದಲೂ ಕೂಡ ಸಾಗಿದ್ದವು. ಇಡೀ ದೇಗುಲ ಮಧುವಣಗಿತ್ತಿಯಂತೆ ಅಲಂಕಾರಗೊಂಡಿತ್ತು. ಬೆಳಗಿನಿಂದಲೂ ಕೂಡ ವಿಶೇಷವಾದಂತಹ ಆ ಪೂಜೆಗಳನ್ನ ಹಾಗೂ ಈ ಒಂದು ವಿಶೇಷವಾದಂತಹ ಸಂದರ್ಭದಲ್ಲಿ ಗುಮ್ಲಾಪುರದ ಶ್ರೀಗಳು ಶಿವಾಚಾರ್ಯ ಸ್ವಾಮೀಜಿಗಳು ಆಗಮಿಸಿ ಈ ಒಂದು ವಿಶೇಷವಾದಂತಹ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ನಾಥಾಯ ನಾಥಾಯ.
ಹೌದು, ಇಂದು ಶ್ರೀರಾಮನವಮಿ ನಾಡಿನಾದ್ಯಂತ ಪ್ರಭು ಶ್ರೀರಾಮಚಂದ್ರನ ಹಾಗೂ ಶ್ರೀರಾಮಚಂದ್ರನ ಪರಮ ಬಂಟ ಹನುಮನ ಮಂದಿರಗಳಲ್ಲಿ ವಿಶೇಷವಾದಂತಹ ಪೂಜೆಗಳು ನಡೆಯುತ್ತಿವೆ. ಲೋಕ ಕಲ್ಯಾಣಾರ್ಥಕವಾಗಿ ವಿಶೇಷವಾದಂತಹ ಹೋಮಗಳು, ಯಜ್ಞಗಳು ಕೂಡ ನಡೆಯುತ್ತಿದೆ. ಅಂತೆಯೇ ಹೆನ್ನಾಗರದಲ್ಲಿ ನೆಲೆಸಿರುವಂತಹ ಶ್ರೀ ಇಷ್ಟಾರ್ಥ ಸಿದ್ಧಿ ಅಭಯಾಂಜನೇಯ ದೇಗುಲದಲ್ಲಿ ವಿಶೇಷವಾದಂತಹ ಪೂಜೆ ಆಯೋಜನೆಗೊಂಡಿತ್ತು. ಈ ಒಂದು ವಿಶೇಷ ಪೂಜೆಯ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಹೆನ್ನಾಗರ ಇಷ್ಟಾರ್ಥ ಸಿದ್ಧಿ ಅಭಯಹಸ್ತ ಆಂಜನೇಯ ಸ್ವಾಮಿ ದೇವಾಲಯ ಹೆನ್ನಾಗರ. ಇಲ್ಲಿ ರಾಮನವಮಿ, ಹನುಮ ಜಯಂತಿ ಎಲ್ಲ ಗ್ರ್ಯಾಂಡಾಗಿ ನಡೀತದೆ. ನಮ್ಮ ಗ್ರಾಮಸ್ಥರು, ಹೆನ್ನಾಗರ ಗ್ರಾಮಸ್ಥರು, ಪ್ರಮುಖ ಮುಖಂಡರುಗಳು, ಆಂಜನೇಯ ಸ್ವಾಮಿ ಭಕ್ತ ಮಂಡಳಿ, ಮ ಭಕ್ತ ಮಹಾ ಸುತ್ತಮುತ್ತಲು ಭಕ್ತ ಮಹಾಶಯರು ಬಂದು ಇಲ್ಲಿ ಬಹಳ ಸ ಭಕ್ತಿಯಿಂದ ಬಂದು ನಮ್ಮ ಸ್ವಾಮಿಯಲ್ಲಿ, ಆಂಜನೇಯ ಸ್ವಾಮಿಯಲ್ಲಿ ಹರಕೆ ಓದ್ಕೊತಾರೆ. ಇದು ಆವತ್ತಿಂದ ನಾವು ಒಂದು ಇಪ್ಪತ್ತು ವರ್ಷ ಆಯಿತು. ಇಲ್ಲಿ ಒಂದು ಕೋತಿ ಸತ್ತೋಯ್ತು, ಅದನ್ನು ನಾವು ಇದು ಮಾಡಿ ದೇವಾಲಯ ನಿರ್ಮಾಣ ಮಾಡಿದ್ವಿ. ನಮ್ಮ ನಮ್ಮೂರಿನ ಗ್ರಾಮಸ್ಥರು, ಹಿರಿಯರು ಎಲ್ಲ, ಮಾಜಿ ಚೇರ್ಮನ್ ಚೇರ್ಮನ್ಗಳು, ಹಾಲಿ ಚೇರ್ಮನ್ಗಳು, ಸದಸ್ಯರುಗಳು ಎಲ್ಲ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮ ದೇವಸ್ಥಾನ ಎಲ್ಲ ಸಹಕಾರದಿಂದ ನಡೀತೈತೆ, ನಮ್ಮದೇ ಅಂತೂ ಏನೂ ಇಲ್ಲ. ಇಲ್ಲಿ ಇಲ್ಲಿ ಇವತ್ತು ರಾಮನವಮಿ ಬಹಳ ವಿಜೃಂಭಣೆಯಿಂದ ನಡೀತು, ತುಂಬ ಜನ ಸೇರಿದರು, ಹೋಮ ಆಯಿತು, ರಾಮತಾರಕ ಮಂತ್ರ ಆಯಿತು, ಪವನಸುತ ಹನುಮ ಹೋಮ ಆಯಿತು, ಅಭಿಷೇಕ ಆಯಿತು, ಹೂವಿನ ಅಲಂಕಾರ ಆಯಿತು, ಎಲ್ಲ ಆಯಿತು. ನಮ್ಮ ಆಲಯ ಅಧ್ಯಕ್ಷರು ರಾಮಸ್ವಾಮಿಯವರು ಹಾಗೂ ಪ್ರಸನ್ನ ಕುಮಾರ್ ಅವರು ಹಾಗೂ ಮುನ್ರಾಜು ಮುನ್ರತ್ನಮ್ಮ ಅವರು, ಅವರು ತುಂಬ ಕೊಡುಗೆ ಇದೆ ನಮ್ಮ ದೇವಸ್ಥಾನಕ್ಕೆ. ಆವತ್ತಿಂದನೂ ನಮ್ಮ ಆಂಜನೇಯನ ದೇವಸ್ಥಾನಕ್ಕೆ ಅವರು ತುಂಬ ಕೈ ಜೋಡಿಸ್ತಾ ಇದ್ದಾರೆ. ಇದಕ್ಕೆ ಈ ನಮ್ಮ ನಾಲ್ ದೇವಾಲಯಕ್ಕೆ ದೊಡ್ಡ ಕೊಡುಗೆ ಅಂದರೆ ನನಗೆ ತುಂಬ ಸಹಾಯ ಮಾಡ್ತಾರೆ ಇವರೆಲ್ಲನೂ. ಆದ್ದರಿಂದ ಇವಾಗ ಎಲ್ಲ ಭಕ್ತ ಮಹಾಶಯಗಳು ಬಂದು ಇಲ್ಲಿ ನನಗೆ ಸಹಕಾರ ಕೊಡ್ತಾರೆ, ನಂದು ಅಂತ ಏನಿಲ್ಲ. ಎಲ್ಲರಿಗೂ ಅಯ್ಯಪ್ಪನ ಆಂಜನೇಯ ಸ್ವಾಮಿ, ಆ ಶ್ರೀರಾಮಚಂದ್ರ ಎಲ್ಲರಿಗೂ ಆಶೀರ್ವಾದ ಕೊಟ್ಟು ಎಲ್ಲರೂ ಕಾಪಾಡಲಿ. ಈ ರಾಮನವಮಿ ಶುಭಾಶಯ ನಮ್ಮ ಆನೇಕಲ್ ತಾಲೂಕು ಸಮಸ್ತ ಜನಗಳಿಗೆ ರಾಮನವಮಿ ಶುಭಾಶಯಗಳು ಹಾಗೂ ನಮ್ಮ karnataka ರಾಜ್ಯದ ಎಲ್ಲ ಜನತೆಗೆ ಶ್ರೀರಾಮಚಂದ್ರ ಎಲ್ಲರಿಗೂ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಆ ಶ್ರೀರಾಮಚಂದ್ರನಲ್ಲಿ ನಾನು ಕೇಳ್ಕೊಳ್ತೇನೆ.
ನಾಡಿನ ಸಮಸ್ತ ಜನತೆಗೆ ಶ್ರೀರಾಮನವಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಂದಿನಂತೆ ಪ್ರತಿ ವರ್ಷ ಶ್ರೀರಾಮನವಮಿ ಹಬ್ಬವನ್ನು ತುಂಬ ಚೆನ್ನಾಗಿ ಆಚರಿಸ್ತೀವಿ. ನಮ್ಮ ಚಿಕ್ಕಪ್ಪನವರಾದಂಥ ರಮೇಶ್ ಅಣ್ಣವರು ಮತ್ತು ಮುನ್ರಾಜ್ ಅಣ್ಣವರು ಮತ್ತು ನಾಡಿನ ಜನ ಪ್ರತಿನಿಧಿಗಳು ಪ್ರತಿಯೊಬ್ಬರು ಬಂದು ತುಂಬ ಚೆನ್ನಾಗಿ ಸಹಕಾರ ಮಾಡ್ತಾರೆ. ಎಲ್ಲ ಗ್ರಾಮಸ್ಥರು ಅಷ್ಟೇ, ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ.
ಸಮಸ್ತ ನಾಡಿನ ಜನತೆಗೆ ಶ್ರೀರಾಮ ನವಮಿಯ ಹಬ್ಬದ ಶುಭಾಶಯಗಳು. ಇಲ್ಲಿ ರಮೇಶ್ ಅಂಕಲ್ ಅವರು ಈ ಊರಿನಲ್ಲಿ ತುಂಬಾ ವಿಜೃಂಭಣೆಯಿಂದ ಈ ಆಂಜನೇಯ ದೇವಸ್ಥಾನದಲ್ಲಿ ನಡೆಸಿಕೊಡಲಾಗಿದೆ. ಅದಕ್ಕಾಗಿ ಇದನ್ನು ನೋಡಿ ನಮ್ಮ ಮಗುಗೆ ರಾಮನ ವೇಷ ಹಾಕಿಸ್ಕೊಂಡು ನಮ್ಮ ಮಗುಗೆ ಒಂದು ಸೇವೆ ಸಲ್ಲಿಸಲು ರೆಡಿ ಮಾಡಿಸ್ಕೊಂಡು ಕರ್ಕೊ ಬಂದಿದ್ದೇವೆ. ಜೈ ಶ್ರೀರಾಮ್.
ನಾಡಿನ ಸಮಸ್ತ ಜನತೆಗೆ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಬೇಡ್ಕೊತಾ ಇದ್ದೀವಿ.
ತಾಲೂಕು ಜಿಗಣಿ ಹೋಬಳಿ ಹೆನ್ನಾಗರ ಗ್ರಾಮದ ಶ್ರೀ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಶ್ರೀರಾಮನ ಹಬ್ಬ ಸುಮಾರು ಸಾವಿರಾರು ಜನ ಸೇರಿದರು. ಈ ಗ್ರಾಮದಲ್ಲಿ ಎಲ್ಲ ಭಕ್ತಾದಿಗಳು ಬಂದು ಪೂಜೆ ಸಲ್ಲಿಸ್ಕೊಂಡು ಹೋಗಿದ್ದಾರೆ. ಆದರೆ ಇಲ್ಲಿ ನಡೆಯುವಂಥ ಉತ್ಸವ ಇಲ್ಲಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ನಂಬರ್ ಒನ್ ಆಗಿದೆ. ಎಲ್ಲ ಭಕ್ತಾದರು ಬಂದು ಪೂಜೆ ಸಲ್ಲಿಸ್ಕೊಂಡು ಹೋಗ್ತಾರೆ.
ಆನೇಕಲ್ ತಾಲೂಕು ಹೆನ್ನಾಗರ ಗ್ರಾಮದಲ್ಲಿ ಆದಿಯಿಂದಲೂ ಅಂದರೆ ಒಂದು ಕೋತಿ ಸತ್ತು ಇಲ್ಲಿ ಸ್ಥಾಪನೆ ಮಾಡಿದ್ರು. ಆಮೇಲೆ ಇಲ್ಲಿ ಹೆನ್ನಾಗರದ ರಮೇಶ್ ಅಂತೇಳಿ ಹೆನ್ನಾಗರ ಗ್ರಾಮದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿ ಗುಮ್ಮಳಾಪುರದ ಶ್ರೀಗಳವರು ಬಂದು ಸ ಓಪನ್ ಮಾಡಿದ್ರು. ಈಗ ಹನ್ನೊಂದು ಜನ ಶರಣರು ಬಂದು ಇಲ್ಲಿ ಸ್ಥಾಪನೆ ಮಾಡಿ ದಿನನಿತ್ಯ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಇದು ಅಭಯ ಆಂಜನೇಯ ಸ್ವಾಮಿ ಅಂತೇಳಿ ಬಂದವರಿಗೆಲ್ಲನೂ ಒಳ್ಳೆಯದಾಗಿದೆ. ಈಗಲೂ ಇವತ್ತು ಶ್ರೀರಾಮನವಮಿ ಪ್ರಯುಕ್ತ ಇವತ್ತು ಹೋಮ, ಆಂಜನೇಯನಿಗೆ ಅಭಿಷೇಕ ಇದೆಲ್ಲವನ್ನು ಇಟ್ಕೊಂಡಿರ್ತಾರೆ. ಇಲ್ಲಿ ಅಭಯ ಆಂಜನೇಯ ಸ್ವಾಮಿ ಕೆಲವರು ಬಂದು ಏನು ಬೇಡ್ಕೊತಾರೋ ಅದೆಲ್ಲವನ್ನು ಕಾರ್ಯಸಿದ್ಧಿಯಾಗಿರುತ್ತದೆ. ಹೋಮ, ಅಭಿಷೇಕ ಇದೆಲ್ಲ ಮಾಡಿಸಿರೋರಿಗೆ ತುಂಬ ಒಳ್ಳೆಯದಾಗಿದೆ. ಜನಗಳು ಬರ್ತಾ ಇದ್ದಾರೆ. ಇನ್ನೂ ಭಕ್ತಾದಿಗಳು ಬಂದು ಸೇವೆ ಮಾಡಬೇಕು ಅಂತೇಳಿ ಕೇಳ್ತೀನಿ.
ಹೌದು, ಹೀಗೆ ಬೆಳಗಿನಿಂದಲೂ ಕೂಡ ವಿಶೇಷವಾದಂತಹ ಪೂಜೆಗಳು, ಪ್ರಸಾದ ವಿನಿಯೋಗಗಳು, ಹಾಗೆ ಎಲ್ಲ ರೀತಿಯಾದಂತಹ ಪೂಜೆಗಳು ನಡೆದವು. ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಬಂದು ಭಗವಂತನ ದರ್ಶನ ಪಡೆದು ಭಗವಂತನ ಕೃಪೆಗೆ ಪಾತ್ರರಾಗಿದ್ದರು.
ಆದಿದೇವನೇ ಶ್ರೀರಾಮ ಶ್ರೀರಾಮ.